ಎಲ್ರಿಗೂ ನಮಸ್ಕಾರ. ನನ್ನ ರೈತ ಬಾಂಧವರಿಗೆ, ಕಳೆದ ವರ್ಷದಂತೆ ಈ ವರ್ಷವೂ ಸರಿಸಮನಾಗಿ ಮಳೆಯಾಗಿರುವಂಥದ್ದು. ಇಂದಿನ 40 ದಿನಗಳ ಹಿಂದೆ ನಿಮಗೆ ಗೊತ್ತಿರ್ಬೋದು, ಒಂದು ವಾರದಲ್ಲಿ ಬಂತಹ ಮಳೆಯಿಂದಾಗಿ ನಾವು ಮುಂದಿನ ಬೇಸಿಗೆಯವರೆಗೂ ಅಥವಾ ಮುಂಗಾರಿನವರೆಗೂ ಯಾವ ರೀತಿ ನಮ್ಮ ಬೆಳೆಗಳನ್ನು ಬೆಳೆಯಲು ಅಥವಾ ಒಂದು ಯಾವುದೇ ಒಂದು ನಾವೊಂದು ಬೆಳೆಯನ್ನು ಬೆಳೆಯಲು ಅನುಕೂಲವಾಗಿರುವಂಥದ್ದು. ಇವತ್ತಿನ ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಇವತ್ತು ಒಂದು ಅಡಿಕೆ ಬೆಳೆಯ ಬಗ್ಗೆ ಹಾಗೂ ಅಡಿಕೆಗೆ ನಾವು ಯಾವ ವರ್ಷಕ್ಕೆ ಎಷ್ಟು ವರ್ಷದ ಒಂದು ಗಿಡಕ್ಕೆ ಯಾವ ರೀತಿ ಒಂದು ಗೊಬ್ಬರವನ್ನು ನೀಡಬೇಕು, ಯಾವ ರೀತಿ ಅದಕ್ಕೆ ಪೋಷಣೆ ಮಾಡಬೇಕು, ಯಾವ ರೀತಿ ಒಂದು ಬೆಳವಣಿಗೆನೂ ಮಾಡಬೇಕು, ಅದರಿಂದಾಗಿ ನಮಗೆ ಯಾವ ರೀತಿ ಒಂದು ಲಾಭದಾಯಕ ಹೆಚ್ಚಾಗುತ್ತದೆ ಅಥವಾ ಒಂದು ಒಂದು ಬೆಳವಣಿಗೆ ಮಾಡೋದ್ರಿಂದಾಗಿ ಮುಂದಿನ ನಮಗೊಂದು ಕುಯ್ಲಲ್ಲಿ ಯಾವ ರೀತಿ ಒಂದು ಲಾಭ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡ್ತಾ ಇರೋಂಥದ್ದು. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಹಾಗೆ ನನ್ನ ಒಂದು ಚಂದು ಕೃಷಿ ಮತ್ತು ಹೈನುಗಾರಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನಿತರ ವಿಡಿಯೋಗಳನ್ನು ನೋಡಲು ನನ್ನ ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮುಖ್ಯವಾಗಿ ಇವತ್ತು ಒಂದು ವಿಷಯ ಯಾವುದು ಅಂದರೆ, ನೀವು ನೋಡ್ತಾ ಇರ್ಬೋದು, ಇವತ್ತು ನಾವೊಂದು 5 ವರ್ಷದ ಅಡಿಕೆ ಗಿಡದ ಬಗ್ಗೆ ಒಂದು ಮಾಹಿತಿಯನ್ನು ನೀಡ್ತಾ ಇರೋದು. ಮುಖ್ಯವಾಗಿ ಈಗ ನೀವು ಗಮನಿಸ್ತಾ ಇರ್ಬೋದು, 5 ವರ್ಷದ ಅಡಿಕೆ ಗಿಡದಲ್ಲಿ ಈಗಾಗಲೇ ಒಂದು 2 ಕುಯ್ಲನ್ನ ಕುಯ್ಯುವಂಥದ್ದು. ಅಂದರೆ ನಾವು ಯಾವ ರೀತಿ ಒಂದು ಗಿಡವನ್ನು ಪೋಷಣೆ ಮಾಡಿರ್ತೀವಿ ಅದ್ರ ಮೇಲೆ ಆ ಬೆಳವಣಿಗೆ ಮೇಲೆ ಒಂದು ಕುಯ್ಲನ್ನು ಬಂದಿರೋಂಥದ್ದು. ನಮ್ಮದೊಂದು 4 ವರ್ಷಕ್ಕೇ ಒಂದು ಒಂಬಳೆ ಹೊರಟು ಒಂದು ಅಡಿಕೆ ಕುಯ್ಲಿಗೆ 5ನೇ ವರ್ಷದಲ್ಲಿ ಈಗ ಒಂದು ವರ್ಷಕ್ಕೆ ಒಂದು ಎರಡೆರಡು ಗೊನೆ ಬಂದಿರೋಂಥದ್ದು ನೀವು ನೋಡ್ತಾ ಇರ್ಬೋದು. ಆಲ್ರೆಡಿ ಒಂದು ಗೊನೆಯನ್ನು ಕುಯ್ದಿರೋಂಥದ್ದು ಈಗ ಒಂದು 50 ದಿನಗಳ ಹಿಂದೆ. ಈಗ ಇನ್ನೊಂದು ವಾರದಲ್ಲಿ ಇನ್ನೊಂದು ಕುಯ್ಲು ಇರೋಂಥದ್ದನ್ನ ಕುಯ್ಯೋದಂಥದ್ದು. ಅದಾದಮೇಲೆ ನಾವು ಏನು ಮಾಡಬೇಕು ಮುಖ್ಯವಾಗಿ, ಈಗ ನಾವು ಕುಯ್ಲೆಲ್ಲ ಆದಮೇಲೆ ಮುಂದಿನ ಮುಂಗಾರಿಗೆ ಯಾವ ರೀತಿ ನಾವೊಂದು ಫಸಲನ್ನು ಹೆಚ್ಚಿಸಲು ಯಾವ ರೀತಿ ಒಂದು ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇರೋಂಥದ್ದು. ಮುಖ್ಯವಾಗಿ ಏನು ಅಂದರೆ, ಇವತ್ತು ಈ ವಿಡಿಯೋದಲ್ಲಿ ಒಂದು 4 ಹಂತಗಳನ್ನಾಗಿ ಒಂದು ವಿಂಗಡಿಸಿರುವಂಥದ್ದು. ಈಗ ಮುಖ್ಯವಾಗಿ ಮೊದಲನೇ ಹಂತ ಯಾವುದು ಅಂದರೆ, ಅಡಕೆಗೆ ಮುಖ್ಯವಾಗಿ ನಾವೊಂದು ಅಡಿಕೆ ಕೊಯ್ಲನ್ನು ಕುಯ್ದಾದ್ಮೇಲೆ, ಅಂದರೆ ನಿಮಗೆ ಗೊತ್ತಿರ್ಬೋದು, ದೊಡ್ಡ ದೊಡ್ಡ ಅಡಿಕೆ ಗಿಡದಲ್ಲಿ ಅಂದರೆ 20 ವರ್ಷ 15 ವರ್ಷ ಇರೋಂಥ ಗಿಡದಲ್ಲಿ 3 ಕೊಯ್ಲನ್ನು ಕುಯ್ಸ್ಕೊಳ್ಳೋವಂಥದ್ದು, ಫಸಲು ಜಾಸ್ತಿ ಇರೋವಂಥದ್ದು. ಇದರಿಂದ ಪ್ರಾರಂಭದ ಹಂತದಲ್ಲಿರೋಂಥ ಒಂದು ಕುಯ್ಲಿಂದಾಗಿ ಏನಾಗುತ್ತೆ ಅಂದರೆ, ಇದನ್ನ 5 ವರ್ಷದ ಗಿಡದಿಂದಾಗಿ ಫಸಲು ಕಮ್ಮಿ ಇರೋವಂಥದ್ದು. ಅಂದರೆ ನಾವು ಯಾವ ರೀತಿ ಒಂದು ಬೆಳವಣಿಗೆ ಮಾಡಿರ್ತೀವಿ ಅದ್ರ ಮುಖಾಂತರ ಒಂದು ಫಸಲನ್ನು ನೀಡಿರೋಂಥದ್ದು. ನೀವು ಗಮನಿಸ್ತಾ ಇರ್ಬೋದು, ಒಂದೊಂದರಲ್ಲಿ ಒಂದೊಂದು ಎರಡೆರಡು ಗೊನೆ ಅಥವಾ ಒಂದೊಂದು ಗೊನೆಯನ್ನು ಇರುವಂಥದ್ದು. ಈಗ ಕೆಲವೊಂದು 50 ದಿನಗಳ ಹಿಂದೆ ಒಂದೊಂದು ನಮಗೆ ಒಂದೊಂದು ಕುಯ್ಲನ್ನು ನಾವು ಕುಯ್ಕೊಂಡಿರೋಂಥದ್ದು. ಈಗ ಇನ್ನೊಂದು ಕುಯ್ಲು ಇನ್ನೊಂದು ವಾರದಲ್ಲಿ ಕುಯ್ಯುವಂಥದ್ದು. ಅದಾದಮೇಲೆ ನಾವು ಯಾವ ರೀತಿ ಇದರಲ್ಲಿ ಒಂದು ಕೆಲಸನ ಪ್ರಾರಂಭಿಸಬೇಕು, ಮುಂದಿನ ಒಂದು ಮುಂಗಾರಿಗೆ ಹಾಗೂ ಹಿಂಗಾರಿಗೆ ಯಾವ ರೀತಿ ಒಂದು ಫಸಲನ್ನು ಒಂದು ಬೆಳವಣಿಗೆ ಮಾಡಬೇಕು, ಯಾವ ರೀತಿ ಒಂದು ಲಾಭದಾಯಕ ಮಾಡಬೇಕು, ಒಂದು ಫಸಲನ್ನು ಯಾವ ರೀತಿ ಹೆಚ್ಚಿಸ್ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮುಖಾಂತರ ಇವತ್ತು ತಿಳಿಸ್ತಾ ಇರೋಂಥದ್ದು. ಮೊದಲನೇ ವಿಷಯ ಯಾವುದು ಅಂದರೆ, ಒಂದು ಅಡಿಕೆ ಗಿಡಕ್ಕೆ ನಾವು ಈಗ ಒಂದು ಗೊಬ್ಬರವನ್ನು ನೀಡಬೇಕು ಅಂದರೆ ಮುಖ್ಯವಾಗಿ ಮೊದಲನೇದಾಗಿ ಗೊಬ್ಬರವನ್ನು ನೀಡಬಾರ್ದು. ಯಾವ ರೀತಿ ಒಂದು ಗೊಬ್ಬರವನ್ನು ನೀಡಬೇಕು ಅನ್ನೋದಕ್ಕಿಂತ ಮುಂಚೆ ನೀವು ಗಮನಿಸ್ತಾ ಇರ್ಬೋದು, ಹಿಂದೆ ಒಂದು ವಿಡಿಯೋ ಮುಖಾಂತರ ಹೇಳಿದ್ದೆ, ಒಂದು ಕಸ ಏನಿದೆ, ಒಂದು ಅಡಿಕೆ ಗರಿನೇ ಆಗಿರ್ಬೋದು ಅಥವಾ ಒಂದು ತೆಂಗಿನ ಗರಿನೇ ಆಗಿರ್ಬೋದು, ಬಿದ್ದಂಥ ಗರಿಯನ್ನು ಯಾವುದೇ ರೀತಿ ತೆಗೀದಲೇ ಅಲ್ಲೇ ಬಿಟ್ಟು ಅದರಿಂದ ಕೊಳೆತ್ರಿಂದ ಗೊಬ್ಬರವನ್ನು ಹಾಕ್ತಿರೋಂಥದ್ದು. ಆದರೆ ಈಗ ಮುಖ್ಯವಾಗಿ ಗಮನಿಸ್ತಾ ಇರ್ಬೋದು ನೀವು, ನಾನೆಲ್ಲ ಈಗ ಸ್ವಾಗೆನ ಎಲ್ಲ ಎತ್ತಾಕಿರೋಂಥದ್ದು. ಇದೇನು ಹಿಂದಿನ ವೀಡಿಯೋಗಳಲ್ಲಿ ಗೊಬ್ಬರ ಆಗುತ್ತೆ ತೆಗಿಬಾರ್ದು ಅಂತ ಹೇಳಿದ್ದೆ. ಯಾವ ರೀತಿ ಅಂದರೆ, ಈ ಮುಂಗಾರಲ್ಲಿ ಅಂದರೆ ನೀವು ಬೇಸಿಗೆ ಸಮಯದಲ್ಲಿ ಇನ್ನೇನೀಗ ಚಳಿಗಾಲ ಇರೋದ್ರಿಂದ ಬೇಸಿಗೆ ಸಮಯದಲ್ಲಿ ಬಿದ್ದಂಥ ತರಗೇನಾಗುತ್ತೆ, ಬಿದ್ದಾದಮೇಲೆ ಮಳೆಗಾಲ ಪ್ರಾರಂಭ ಆದಮೇಲೆ ಬಿದ್ದಂಥ ನೀರಿಂದ ಏನಾಗುತ್ತೆ ಅಂದರೆ ಈ ಸ್ವಾಗೆ ಗರಿನೇ ಆಗಿರ್ಬೋದು, ಒಂದು ಅಡಿಕೆ ಗರಿನೇ ಆಗಿರ್ಬೋದು ಕೊಳೆಯಲು ಪ್ರಾರಂಭಿಸುತ್ತೆ. ಪುನರ್ವತ್ತಾಗಿ ಏನಾಗುತ್ತೆ ಅಂದರೆ ಒಂದು ಗೊಬ್ಬರವಾಗಿ ಅದೇನೇ ಪರಿವರ್ತನೆ ಆಗುತ್ತೆ. ಆದರೆ ಈಗ ನಿಮಗೆ ಗಮನಿಸ್ತಾ ಇರ್ಬೋದು, ಈಗ ಒಂದು ನವೆಂಬರ್ ತಿಂಗಳಲ್ಲಿ ಏನಿದೆ, ಈ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಏನು ಬರುತ್ತೆ ಆ ಗರಿನೇ ಆಗಿರ್ಬೋದು, ಒಂದು ಸ್ವಾಗೆ ಗರಿ ಏನಾಗ್ಬೋದು, ಅದು ಕೊಳೆಯಲ್ಲ. ಯಾಕೆಂದರೆ ತುಂಬ ದಿನಗಳು ಬೇಕಾಗುತ್ತೆ. ಯಾಕೆಂದರೆ ಯಾವುದೇ ರೀತಿ ಒಂದು ಮಳೆ ಇರೋದ್ರಿಂದಾಗಿ ಏನಾಗುತ್ತೆ ಅಂದರೆ ಮೇಲ್ಗಡೆನೆ ಬೀಳೋದ್ರಿಂದಾಗಿ ಯಾವುದೇ ರೀತಿ ನಾವು ಒಂದು ಅಡಿಕೆಗೆ ಒಂದು ಗೊಬ್ಬರವನ್ನು ನೀಡಬೇಕಾದ್ರೆ ಆ ತರಗಿಂದ ಹೇಗೆ ಗೊಬ್ಬರನ ಸ್ವಲ್ಪ ಸಂಕಿಷ್ಟವಾಗಿ ಏನಾಗುತ್ತೆ ಅಂದರೆ ಗೊಬ್ಬರ ಅದು ಹಿಡಿದಿಟ್ಕೊಳ್ಳಲ್ಲ. ಅದರಿಂದಾಗಿ ನಾವು ಏನು ಮಾಡಬೇಕು ಅಂದರೆ, ನೀವು ಗಮನಿಸ್ತಾ ಇರ್ಬೋದು, ಬಿದ್ದಂಥ ಕಸ ಎಲ್ಲ ಏನು ಮಾಡಿದ್ದೀವಿ ಅಂದರೆ ಒಂದು ಕಡೆಗೆ ಹಾಕ್ತಾ ಇರೋಂಥದ್ದು. ಯಾಕೆ ಅಂದರೆ ಈಗ ಮುಖ್ಯವಾಗಿ ಗೊಬ್ಬರ ಕೊಡೋ ಒಂದು ವಿಧಾನದಿಂದಾಗಿ ಏನು ಮಾಡ್ತಿದ್ದೀವಿ ಅಂದರೆ ಯಾವುದೇ ರೀತಿ ಒಂದು ಕಸನೇ ಆಗಲಿ ಒಂದು ಕಳೆನೇ ಆಗಲಿ ನಮ್ಮ ಅಡಿಕೆ ಗಿಡದಲ್ಲಿ ಬುಡದಲ್ಲಿ ಇರಬಾರ್ದು. ಅದರಿಂದಾಗಿ ನೀವು ಎಷ್ಟೋ ಒಂದು ಗಿಡಗಳನ್ನ ಗಮನಿಸಿರ್ಬೋದು ಯಾವ್ಯಾವ ರೀತಿಲಿ ಮಾಡಿರ್ತಾರೆ ಅಂತ. ಈಗ ನೀವು ಮುಖ್ಯವಾಗಿ ಗಮನಿಸ್ತಾ ಇರ್ಬೋದು, ಇದ್ದಂಥ ಒಂದು ತೆಂಗಿನ ಗರಿನೇ ಆಗಿರ್ಬೋದು, ಒಂದು ಅಡಿಕೆ ಗರಿನೇ ಆಗಿರ್ಬೋದು, ನಾವು ಎತ್ತಿ ಹಾಕಿರೋಂಥದ್ದು ಎಲ್ಲ ನನಗೆ ಎತ್ತಿ ಎತ್ತಿ ಹಾಕಿರೋಂಥದ್ದು. ಇದನ್ನೆಲ್ಲ ಸಂಪೂರ್ಣವಾಗಿ ಪೂರ್ಣಗೊಳಿಸಿದ ಮೇಲೆ ಈಗ ನೋಡಿ ಗಮನಿಸ್ತಾ ಇರ್ಬೋದು, ಅಡಿಕೆ ಬುಡದಲ್ಲಿರೋಂಥ ಕಸನ ನಾವು ಯಾವ ರೀತಿ ತೆಗಿಬೇಕು ಅಂದರೆ ಯಾವುದೇ ರೀತಿಲಿ ಒಂದು ಸ್ವಲ್ಪನೂ ಕಸ ಇಲ್ದಂಗೆ. ಯಾಕೆ ಅಂದರೆ ನಾವು ಹಾಕ್ತಿರೋಂಥ ಸಾವಯವ ಗೊಬ್ಬರದಲ್ಲೇ ಆಗಿರ್ಬೋದು ಅಥವಾ ಒಬ್ಬರು ರಾಸಾಯನಿಕ ಗೊಬ್ಬರನೇ ಆಗಿರ್ಬೋದು, ಆ ಗೊಬ್ಬರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕೋದ್ರಿಂದಾಗಿ ಅಡಿಕೆ ಗಿಡಕ್ಕೆ ಫಲವತ್ತತೆ ಹೆಚ್ಚುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅದರಲ್ಲಿರೋಂಥ ಬುಡದಲ್ಲಿರೋಂಥ ಕಸನೇ ಅತಿ ಹೆಚ್ಚಾಗಿ ಬೆಳೆಯೋಕ್ಕೆ ಪ್ರಾರಂಭಿಸುತ್ತೆ. ಅದರಿಂದಾಗಿ ಮುಖ್ಯವಾಗಿ ಗಮನಿಸ್ಬೇಕಾಗಿರೋದು ಅಂದರೆ ಕಳೆಯನ್ನು ಮುಂಚಿತವಾಗಿ ತೆಗೆದು ತದನಂತರ ಆಮೇಲೆ ಗೊಬ್ಬರನ ನೀಡಬೇಕಾಗಿರುತ್ತದೆ. ಯಾವ ರೀತಿ ಒಂದು ಕಳೆಯನ್ನು ತೆಗಿಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇರೋಂಥದ್ದು. ಈಗ ನೀವು ಗಮನಿಸ್ತಾ ಇರೋದು ಇಷ್ಟೊಂದು ಕಳೆ ಇರೋದನ್ನ ಈಗ ಯಾವ ರೀತಿ ಒಂದು ಕಳೆನ ತೆಗೆದು ಇದು ಮುಂದಿನಿಗೆ ಯಾವ ರೀತಿ ಒಂದು ಗೊಬ್ಬರ ನೀಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಈಗೇನು ಗೊಬ್ಬರನ ಹಾಕೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ಹೇಳಿದ್ನಲ್ಲ, ಅದೇ ರೀತಿಲಿ ಈಗ ಫಸ್ಟು ತರ್ಗನ್ನ ಈಗ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ಕಳೆನ ಏನು ಮಾಡಬೇಕು ಅಂದರೆ ತೆಗೆದ್ಬಿಟ್ಟು ಆಮೇಲೆ ಗೊಬ್ಬರವನ್ನು ಹಾಕೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ ಈಗ ಕಳೆನೂ ತೆಗಿಬೇಕು. ಹಂಗೆ ಇಲ್ಲಿ ಬಿದ್ದಿರೋಂಥ ತರ್ಗೆ ಆಗಲಿ ಸ್ವಾಗೆ ಗರಿನೇ ಆಗಲಿ ಇದನ್ನೆಲ್ಲ ಫಸ್ಟು ನಾವೇನು ಮಾಡಬೇಕು ಅಂದರೆ ಒಂದು ಕಡೆ ಬಾಚಾಕ್ಬೇಕಾಗುತ್ತೆ. ಯಾಕೆಂದರೆ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ನಾವು ಈಗ ಯಾವ ರೀತಿ ಅಂದರೆ ಗೊಬ್ಬರ ಹಾಕೋಕ್ಕೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಫಸ್ಟ್ ಈಗ ಕಸಗಳನ್ನ ಹಾಗೂ ಈ ತರ್ಗುಗಳನ್ನ ಏನು ಮಾಡಬೇಕು ಅಂದರೆ ಪಕ್ಕಕ್ಕೆ ಬಾಚಾಕ್ಬೇಕಾಗುತ್ತೆ. ಒಂದು ಕಡೆಯಿಂದ ಯಾವುದೇ ರೀತಿ ಒಂದು ತೊಂದರೆ ಉಂಟಾಗ್ದಂಗೆ ತರ್ಗುಗಳನ್ನ ಒಂದು ಕಡೆಯಿಂದ ಒಂದು ಹಾಕ್ಬೇಕಾಗುತ್ತೆ. ಈಗ ನೋಡ್ತಾ ಇರ್ಬೋದು ಯಾವ ರೀತಿ ಅಂದರೆ ಈಗ ನಾನು ಹಾಕಿರೋಂಥದ್ದು ನೋಡ್ತಾ ಇರ್ಬೋದು ನೀವು, ಒಂದು 2 ಟ್ಯಾಕ್ಟ್ರ್ ಲೋಡ್ ಆಗುತ್ತೆ ಅಷ್ಟು. ಈಗ ಕಸವನ್ನು ಅಂದರೆ ಕಳೆಯನ್ನು ಅಂದರೆ ಈಗ ತರಗಿರುತ್ತಲ್ಲ ಆ ಥರ ವೇಸ್ಟ್ ತರಗನ್ನ ಏನು ಮಾಡಿದ್ದೀನಿ ಅಂದರೆ ಎಲ್ಲ ತಂದು ಆಚೆಗೆ ಹಾಕಿರೋಂಥದ್ದು. ಇದು ಮಳೆಗಾಲದಲ್ಲಿ ಇದ್ದರೆ ಅತಿ ಹೆಚ್ಚಾಗಿ ಗೊಬ್ಬರನೂ ಆಗೋದು. ಈಗ ಏನು ಮಾಡೋಕ್ಕಾಗಲ್ಲ, ಗೊಬ್ಬರ ಈಗ ಸಾವಯವ ಗೊಬ್ಬರ ನೀಡೋದ್ರಿಂದಾಗಿ ಕೊಟ್ಟಿಗೆ ಗೊಬ್ಬರ ನೀಡೋದ್ರಿಂದಾಗಿ ಇದನ್ನು ಆಚೆಗೆ ಹಾಕಿರೋಂಥ ಸಂದರ್ಭ ಆಗೈತೆ ನಮ್ದು. ಈಗ ಇನ್ನು ನೋಡ್ತಾ ಇರ್ಬೋದು, ಬೇಜಾನ್ ಇನ್ನೂ ಬಾಚಾಕಂಥದ್ದು ಬೇಜಾನ್ ಇದೆ ಇನ್ನು. ಯಾಕೆಂದರೆ ಜಾಸ್ತಿ ದಿನಗಳ ಕಾಲ ಅನ್ನೋದೇನಿಲ್ಲ, ಬರೀ 3 ತಿಂಗಳಲ್ಲೇ ನೋಡ್ತಾ ಇರ್ಬೋದು. ಇನ್ನು ನಾನು ಒಂದೊಂದು ಕಡೆಗೆ ಹಾಕ್ಬಿಟ್ಟು ಎಲ್ಲ ಎತ್ತಾಕ್ತಾ ಇರೋಂಥದ್ದು. ಈಗ ಮುಂದೆ ಈಗೇನು ಅಡಿಕೆ ಪಟ್ಟೆ ಮತ್ತು ತರಗ್ನೆಲ್ಲ ಏನು ಬಾಚಾಕಿ ಆದಮೇಲೆ ಕಳೆ ಏನು ಇದೆ ಅದನ್ನು ಅಷ್ಟೇ ನಮ್ಮ ಬ್ರಷ್ ಕಟರಿಂದ ಹೊಡೆದಾದ್ಮೇಲೆ ಯಾವ ರೀತಿ ಗೊಬ್ಬರ ಹಾಕ್ತೀವಿ ಅನ್ನೋದ್ರ ಬಗ್ಗೆ ಮುಂದಿನ ವೀಡಿಯೋ ಮುಖಾಂತರ ತೋರಿಸ್ತೇನೆ. ಈಗೇನು ತರಗೆಲ್ಲ ಎತ್ತಾಕಿದ್ಮೇಲೆ ನಾನು ಮುಖ್ಯವಾಗಿ ಮುಂಚೆನೇ ಹೇಳಿದ್ದೀನಿ, ಯಾವ ರೀತಿ ಈಗ ಅಡಿಕೆ ಬುಡದಲ್ಲಿರೋಂಥ ಕಳೆನ ಯಾವ ರೀತಿ ತೆಗಿಬೇಕು, ಮಧ್ಯದಲ್ಲಿ ಯಾವ ರೀತಿ ತೆಗಿಬೇಕು ಅಂದರೆ ಈಗ ಒಂದು ಬ್ರಷ್ ಕಟ್ಟರಿಂದ ನಾನು ಹೊಡಿತಾ ಇರೋಂಥದ್ದು. ಮುಖ್ಯವಾಗಿ ಏನು ಗಮನಿಸ್ಬೇಕಾಗಿರೋದು ಅಂದರೆ ಬುಡದಲ್ಲಿ ಯಾವುದೇ ರೀತಿ ಬುಡಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ, ಅಂದರೆ ಗಾಯ ಆಗದಂತೆ ತರಗ್ದಂತೆ ಸ್ವಲ್ಪ ಪ್ರಮಾಣದಲ್ಲಿ ದೂರದ ಹೊಡೆದ್ರು ಕೈಯಿಂದ ಬೇಕಾದ್ರೆ ಕಳೆನ ಏನೇ ಅಂದರೂ ಒಂದು ಕಿತ್ಕೊಂಡ್ರೂ ಪರವಾಗಿಲ್ಲ, ಯಾವುದೇ ರೀತಿಲಿ ಒಂದು ಗಿಡಕ್ಕೆ ಹಾನಿ ಆಗದಂಗೆ ಒಂದು ಕಳೆನ ತೆಗೆಯೋಂಥದ್ದು. ಈಗ ನೀವು ಗಮನಿಸ್ತಾ ಇರ್ಬೋದು ನಾವು ಯಾವ ರೀತಿಲಿ ಒಂದು ಕಳೆ ತೆಗಿತೀವಿ. ಈಗ ಏನು ನೀವು ಬುಡ ಎಲ್ಲ ಕ್ಲೀನ್ ಮಾಡ್ತೀರಾ, ಅದು ಏನು ಮಾಡಬೇಕು ಅಂದರೆ ನಾವೀಗ ಯಾವುದೇ ರೀತಿ ಒಂದು ಗಿಡಕ್ಕೆ ತೊಂದರೆ ಆಗದಂತೆ ಈ ಹೊಡೆಯೋದ್ರಿಂದ ಈ ಥರ ಕ್ರಾಸಲ್ಲಿ ಏನು ಈಗ ಒಂದು ಅಡಿಕೆ ಗಿಡಕ್ಕೆ ಯಾವ ರೀತಿ ಒಂದು ಸಗಣಿ ಗೊಬ್ಬರ ಕೊಡಬೇಕು ಹಾಗೂ ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಆರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಿರೋವಂಥದ್ದು. ಅದ್ರಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈಗ ನಾವು ಒಂದು ಅಡಿಕೆ ಗಿಡಕ್ಕೆ ಇನ್ನೇನು ಗೊಬ್ಬರ ಕೊಡೋ ಸಮಯದಲ್ಲಿ ಯಾವ ರೀತಿ ಒಂದು ಅಡಿಕೆ ಬುಡನ ನಾವು ಒಂದು ತಯಾರಿ ಮಾಡಿರಬೇಕು, ಯಾವ ರೀತಿ ಒಂದು ಕಳೆ ನಿರ್ವಹಣೆ ಮಾಡಿರಬೇಕು ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇರೋದು. ನೀವು ಗಮನಿಸ್ತಾ ಇರ್ಬೋದು, ಪ್ರತಿಯೊಂದು ಬುಡದಲ್ಲೂ ಯಾವುದೇ ರೀತಿ ಒಂದು ಚೂರು ಕಳೆ ಇಲ್ದಂಗೆ ನಾವಿವತ್ತು ಒಂದು ತೋಟವನ್ನ ಒಂದು ತಯಾರು ಮಾಡಿರೋಂಥದ್ದು. ಈಗ ನೋಡಿದ್ರಲ್ಲ ಯಾವ ರೀತಿ ಒಂದು ತರ್ಗನ ಎತ್ತಾಕಿ ಮತ್ತು ಒಂದು ಕಳೆ ನಿರ್ವಹಣೆ ಮಾಡಿ ಯಾವ ರೀತಿ ಒಂದು ತೋಟವನ್ನು ತಯಾರಿ ಮಾಡಿದೀವಿ ಅಂತ. ಯಾಕೆ ಅಂದರೆ ಈಗ ಒಂದು ಸಗಣಿ ಗೊಬ್ಬರನ ಯಾವ ರೀತಿ ಕೊಡಬೇಕು, ಯಾವ ಹಂತದಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಇರೋಂಥದ್ದು. ನೀವು ಈಗ ಗಮನಿಸ್ಬೋದು ನಾವು ಯಾವ ರೀತಿ ಒಂದು ಈಗ ಒಂದು ತೋಟವನ್ನು ಈಗ ತಯಾರು ಮಾಡಿದ್ದೀವಿ ಅಂತ. ಈಗ ಮುಂದಿನ ದಿನಗಳಲ್ಲಿ ಒಂದು ಕೊಟ್ಟಿಗೆ ಗೊಬ್ಬರನ ಯಾವ ರೀತಿ ಒಂದು ಅಡಿಕೆ ಗಿಡಕ್ಕೆ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಿರೋಂಥದ್ದು. ಈ ವಿಡಿಯೋವನ್ನು ಅತಿ ಹೆಚ್ಚಾಗಿ ಶೇರ್ ಮಾಡಿ ಹಾಗೂ ನಮ್ಮ ಚಂದು ಕೃಷಿ ಮತ್ತು ಹೈನುಗಾರಿಕೆಯನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನನ್ನ ಧನ್ಯವಾದಗಳು.